ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಹೃದಯ ಬಡಿತ ಇದು ನಿಂದೆನೇ ಎಪಿಸೋಡ್ ಎರಡು. ಸ್ಕಂದಶ್ರೀ ಮತ್ತು ಕಮಿಷನರ್ ಯತೀಶ್ಚಂದ್ರ ಅವರ ಮುಖಾಮುಖಿಯಾಗಿತ್ತು. ಅವರಿಬ್ಬರ ನೋಟ ಹೇಗಿತ್ತೆಂದರೆ ಮೊದಲೇ ಪರಿಚಯ ಇರುವವರ ಹಾಗೆ. ಸರ್, ನೀವಾಗೇ ಖುದ್ದು ಟ್ರಾನ್ಸ್ಫರ್ ತೆಗೆದುಕೊಂಡು ಬಂದಿದ್ದೀರಾ ಅಂತ ಮಾಹಿತಿ ಬಂತು ಭಾರ್ಗವ್ ಸ್ಕಂದನ ಬಳಿ ಬಂದು ನುಡಿದರು. ಗುಡ್, ತುಂಬ ಚೆನ್ನಾಗಿ ಮಾಹಿತಿ ಕಲೆ ಹಾಕಿದ್ದೀರಾ ಎಂದವ ತನ್ನ ಗ್ಲಾಸ್ ತೆಗೆದು ಕಮಿಷನರ್ ಚೇಂಬರ್ ಕಡೆಗೆ ಒಂದು ಲುಕ್ ಕೊಟ್ಟ. ಹಿಹಿಹಿ ಇಲ್ಲ ಸಾರ್, ಹೀಗೆ ಎಂದು ತಮ್ಮ ಹಿಂದಲೇ ಕೆರೆದುಕೊಂಡು ನಕ್ಕರು. ಅಲ್ಪ ಸ್ವಲ್ಪ ಗೂಢಚಾರಿಕೆ ಮಾಡಿದ್ದರಲ್ಲ. ಪರವಾಗಿಲ್ಲ ಬಿಡಿ, ನನಗೆ ಈ ಏರಿಯಾದಲ್ಲಿ ತುಂಬ ಬೇಕಾದವರು ಇದ್ದಾರೆ, ಹಾಗಾಗಿ ಬಂದೆ. ಇನ್ನೂ ಮಾಹಿತಿ ಬೇಕಾ ಎಂದವನಿಗೆ ಬೇಡ ಸರ್, ಟೀ ಹೇಳಲಾ ಎಂದರು ಅವನ ಮಾತಿನ ಶೈಲಿ ನೋಡಿ ತಣ್ಣಗಾಗಿದ್ದರು. ಟೀ ಬೇಡ, ನನಗೆ ಸ್ವಲ್ಪ ಹಳೆ ಫೈಲ್ಸ್ ಎಲ್ಲ ಕೊಡಿ ಎಂದು ತನ್ನ ಮುಂದಿದ್ದ ಫೈಲ್ನಲ್ಲಿ ಮುಖ ಒದಗಿಸಿದ. ಫೈವ್ ಪಾಯಿಂಟ್ ಸಿಕ್ಸ್ ಹುಟ್ಟಿದ ಡೇಟು, ಸಿಕ್ಸ್ ಪಾಯಿಂಟ್ ತ್ರೀ ಬೆಳೆದಿದ್ದ ಹೈಟು, ಈ ಯುಗದ ವೈಟ್ ಎಲಿಫೆಂಟು ಇವನೇ ಇವನೇ ಹೊಸ ಗೌರ್ಮೆಂಟು ಎಂಬ ಹಾಡಿಗೆ ತನ್ನ ಫೋನ್ ಪರದೆ ಮೇಲೆ ಮೂಡಿದ್ದ ಅನ್ನೋನ್ ನಂಬರಿಂದ ಕರೆ ಸ್ವೀಕರಿಸಿದವ ಅತ್ತಲಿಂದ ಬಂದ ವಿಷಯ ಕೇಳಿ ಭಾರ್ಗವ್ ಅವರನ್ನ ಕರೆದುಕೊಂಡು ಹೊರಟ. ಲೇ ಲೇ ನಿಧಾನ ಓಡ್ಸೆ, ನನ್ನ ಜೀವದ ಮೇಲೆ ಆಸೆ ಇದೆ ಕಣೇ, ನಿನ್ನ ನೋಡಿದ್ರೆ ಯಾರಾದರೂ ಹೆಣ್ಣು ಅಂತಾರಾ? ಕಮಿಷನರ್ ಮಗಳಾಗಿ ನೀನೇ ಟ್ರಾಫಿಕ್ ರೂಲ್ಸ್ ಬ್ರೇಕ್ ಮಾಡ್ತಿದೀಯ. ಲೇ ಒನ್ ಟ್ವೆಂಟಿ ಸ್ಪೀಡ್ ಬೇಡ ಕಣೇ, ಇದು ಟಿ ವಿ ಎಸ್ ಬೈಕಲ್ಲ, ಸ್ಪ್ಲೆಂಡರ್ ಕಣೇ, ಪ್ಲೀಸ್ ಕಣೇ. ಹಿಂದೆ ಕುಳಿತಿದ್ದವನ ಯಾವ ಮಾತಿಗೂ ಅವಳ ಕಿವಿ ಒಳಗೆ ಹೋಗಲೇ ಇಲ್ಲ. ಲೇ ಲೇ ಪೊಲೀಸ್ ಕಣೇ ಎಂದವನ ಮಾತಿಗೆ ಬೈಕ್ ಬ್ರೇಕ್ ಹಾಕಿದವಳು ನಿಜಕ್ಕೂ ಯಾವ ಹೀರೋಗೂ ಕಡಿಮೆ ಇಲ್ಲ. ಯಾರಮ್ಮ ನೀನು, ಇಷ್ಟು ಸ್ಪೀಡಾಗಿ ಗಾಡಿ ಓಡಿಸ್ತಿದೀಯಾ, ನಿಲ್ಲು, ಫೈನ್ ಹಾಕ್ತೀನಿ, ಕೋರ್ಟ್ಗೋಗಿ ಕಟ್ಟಿ ಬಾ ಎಂದು ಫೈನ್ ಬರೆಯುತ್ತಿದ್ದರು ಇನ್ಸ್ಪೆಕ್ಟರ್. ಸರ್ ಸರ್ ಬೇಡ ಸರ್, ನನ್ನ ಫ್ರೆಂಡ್ ಒಬ್ಬರಿಗೆ ಆಕ್ಸಿಡೆಂಟ್ ಆಗಿದೆ ಸರ್, ಅರ್ಜೆಂಟ್ ಬ್ಲಡ್ ಬೇಕು ಅಂತ ಹೇಳಿದರು ಸರ್, ಅದಕ್ಕೆ ಹೋಗ್ತಾ ಇದ್ದೆ ಎಂದು ಸತ್ಯದ ತಲೆ ಮೇಲೆ ಹೊಡೆದಂತೆ ಸುಳ್ಳು ಹೇಳಿದಳು. ಓ ಹಾಗೆ, ಸರಿ ಹೋಗಿ, ಆದರೆ ರಕ್ತ ಕೊಡಲು ಹೋಗುವವರು ರಕ್ತ ತೆಗೆದುಕೊಳ್ಳುವ ಪರಿಸ್ಥಿತಿ ತಂದುಕೊಳ್ಳಬೇಡಿ ಅಷ್ಟೇ ನಗುತ್ತಾ ಬುದ್ಧಿಮಾತು ಹೇಳಿದ ಇನ್ಸ್ಪೆಕ್ಟರ್ ಅವಳ ಬೈಕ್ ಕೀ ಕೊಡುವಾಗ, ಸರ್ ಇವಳನ್ನ ನಂಬಬೇಡಿ, ಕಮಿಷನರ್ ಯತೀಶ್ಚಂದ್ರ ಅವರ ಮಗಳು, ಬರೀ ಸುಳ್ಳು ಹೇಳ್ತಾಳೆ, ಅವರಪ್ಪನ ಎದುರು ನಿಲ್ಲಿಸಿ. ಸರಿಯಾದ ಸಮಯಕ್ಕೆ ಬಂದು ಅವಳನ್ನ ಸಿಕ್ಕಿಸಿದರು ಕಾನ್ಸ್ಟೇಬಲ್ ಪ್ರಕಾಶ್. ಅಂಕಲ್, ಕಾಲೇಜಿಗೆ ಟೈಮ್ ಆಗಿದೆ ಮೂತಿ ಉಬ್ಬಿಸಿ ಕೇಳಿದಳು ರಾಜ್ಕುಮಾರಿ. ಹೇಳೋದೇ ಲೇಟು, ಹೋಗು ಸ್ಟೇಷನ್ಗೆ ಬಂದು ಕೀ ತಗೋ ಎಂದರು ಪ್ರಕಾಶ್.
ಸಾರ್ ಪ್ಲೀಸ್ ಸಾರ್, ಅಪ್ಪಂಗೆ ಗೊತ್ತಾದ್ರೆ ಉಗಿದು ಉಪ್ಪಿನಕಾಯಿ ಹಾಕ್ತಾರೆ, ಪ್ಲೀಸ್ ಇದೊಂದು ಸಾರಿ ಬಿಡಿ ಬೆಣ್ಣೆ ಹಚ್ಚತೊಡಗಿದಳು. ನೋ ಎಂದವರು ಅವರ ಬೈಕನ್ನ ತೆಗೆದುಕೊಂಡು ಹೊರಟೇ ಹೋದರು. ಇದು ಬೇಕಿತ್ತಾ ನಿಂಗೆ, ಇದು ಇಪ್ಪತ್ತೈದನೇ ಸಾರಿ ನಿಮ್ಮಪ್ಪನ ಎದುರು ಸಿಕ್ಕಿ ಹಾಕೊಂಡಿರೋದು ಎಂದ ಅಚ್ಯುತ್. ನೀನು ಹುಡುಗ ಆಗಿ ಮಾತಾಡೋದು ಬಿಟ್ಟು ಈಗ ನಂಗೆ ಬುದ್ಧಿ ಹೇಳು ಎಂದವಳು ಆಟೋ ಹತ್ತಿದರೆ ಅವಳನ್ನ ಫಾಲೋ ಮಾಡುವುದಷ್ಟೇ ಅವನ ಕೆಲಸ. ಡ್ಯಾಡ್ ಎಂದು ಮುಖ ಚಿಕ್ಕದು ಮಾಡಿದವಳು ಅವರು ಕೆಂಗಣ್ಣು ನೋಡಿ, ಸರ್ ಅದು ನಮ್ಮ ಪರಿಚಯದವರಿಗೆ ಬ್ಲಡ್ ಕೊಡಬೇಕಿತ್ತು ಎಂದು ರಾಗ ಎಳೆದಳು. ಅಚ್ಚು ನಿಜ ಹೇಳ್ತಿದ್ದಾಳಾ? ಅಳಿಯನ ಕಡೆ ನೋಡಿದಾಗ ಅವ ಈಗ ಅಡ್ಡ ಕತ್ತರಿಯಲ್ಲಿ ಸಿಲುಕಿಕೊಂಡಿದ್ದಾನೆ. ಅದು ಅದು ಇಲ್ಲ ಮಾವ, ಬೇಡ ಬೇಡ ಅಂದ್ರೂ ಇವಳೇ ಬೈಕ್ ಸ್ಪೀಡಾಗಿ ಡ್ರೈವ್ ಮಾಡಿದ್ದು ಗಟ್ಟಿಯಾಗಿ ನುಡಿದು ಕಣ್ಮುಚ್ಚಿಕೊಂಡ. ತಪ್ಪು ಹೇಳಿದರೆ ಅವರಿಂದ ಪೂಜೆ, ಸತ್ಯ ನುಡಿದರೆ ಇವಳಿಂದ. ಚಾರೂ! ಸ್ಟೇಷನ್ ಪೂರ್ತಿ ಕೇಳುವಂತೆ ಗದರಿದಾಗ ಹೆದರಿದಳು ಅವರ ಧ್ವನಿಗೆ. ಡ್ಯಾಡ್ ಎಂದು ತುಸು ಮೆಲ್ಲಗೆ ಹೇಳಿದಳು. ನಿಂಗೆ ಹೇಳಿದ್ದೆ ತಾನೆ ಬೈಕ್ ರೈಡ್ ಮಾಡಬೇಡ ಅಂತ, ಹೇಳಿದ್ದೋ ಇಲ್ವೋ? ಸ್ಕಂದನ ಮೇಲಿನ ಕೋಪವ ಚಾರು ಮೇಲೆ ತೋರಿದರು ಯತೀಶ್ಚಂದ್ರ. ಹೂಂ ಕಣ್ತುಂಬಿಕೊಂಡೇ ನುಡಿದಳು. ಇದೇ ಲಾಸ್ಟ್, ಇನ್ಮುಂದೆ ನೀನು ಬೈಕ್ ಟಚ್ ಮಾಡಿದ್ರೆ ನಾನು ಏನು ಮಾಡ್ತೀನೋ ನಂಗೆ ಗೊತ್ತಿಲ್ಲ ಬೈದವರನ್ನೇ ಸುತ್ತುವರಿದು ನೋಡುತ್ತಿದ್ದರು ಎಲ್ಲ. ಪ್ರಕಾಶ್ ಅವರಿಗೂ ಪಾಪ ಅನಿಸಿತು. ಸಾರಿ ಸರ್ ನುಡಿದು ಅಲ್ಲಿಂದ ಹೊರಗೆ ಬಂದಳು. ಅಚ್ಚು ಬೈಕ್ ಕೀ ಪಡೆದು ಓಡಿದ. ಸಾರಿ ಕಣಮ್ಮ, ಸರ್ಗೆ ಕೋಪ ಜಾಸ್ತಿ, ನೀನೇನು ನೊಂದ್ಕೋಬೇಡ, ನೆಕ್ಸ್ಟ್ ಟೈಮ್ ನಾನೇ ನಿಂಗೆ ಮಾಫಿ ಮಾಡ್ತೀನಿ ಎಂದರು ಪ್ರಕಾಶ್. ಚಾರು ನಿಂತ್ಕೊಳ್ಳೆ ಅಚ್ಚು ಕರೆಯುತ್ತಿದ್ದರೂ ಯಾವುದೋ ದಾರಿ ಹಿಡಿದು ಅಲ್ಲಿಂದ ನಡೆದಳು. ಈ ಹುಡುಗಿಗೆ ಕೋಪ ಬಂದ್ರೆ ಎಲ್ಲಿಗೆ ಹೋಗುತ್ತೋ, ನಾನ್ ಪಾಪ ಮಾಡಿದ್ನೋ, ಇವಳನ್ನ ಹುಡುಕಿ ಹುಡುಕಿ ನನ್ನೆರಡು ಸಬ್ಜೆಕ್ಟ್ ಬ್ಯಾಕ್ ಆಗಿವೆ ಎಂದವ ಬೈಕ್ ಸ್ಟಾರ್ಟ್ ಮಾಡಿದ. ಒಬ್ಬಳೇ ನಡೆದು ಹೋಗುತ್ತಿದ್ದಳು ಚತುರ್ವಿ. ಅದೊಂದು ನಗರದ ದೊಡ್ಡ ಮತ್ತು ಪ್ರತಿಷ್ಠಿತ ಕಾಲೇಜು. ಅಲ್ಲಿ ಎಲ್ಲವೂ ಪ್ರತಿಷ್ಠೆಗಾಗಿ. ಸ್ಟೂಡೆಂಟ್ ಗಳಿಗೆ ಎಷ್ಟು ಹಿಂಸೆ ನೀಡಿ ಓದಿಸುತ್ತಾರೋ ಅಷ್ಟೇ ಹಿಂಸೆ ಲೆಕ್ಚರರ್ಸ್ ಗಳಿಗೂ. ಹಾಗಾಗಿ ಅವರಿಗೂ ಸ್ಪೆಷಲ್ ಕ್ಲಾಸ್ ಎಂಬ ಹಿಂಸೆ ನೀಡುತ್ತಿದ್ದರು. ಅಲ್ಲೊಂದು ಲ್ಯಾಬ್. ಲೆಕ್ಚರರ್ ಗಂಟು ಮುಖ ಹಾಕೇ ಪಾಠ ಮಾಡುತ್ತಿದ್ದರಾದರೂ ಎಲ್ಲವೂ ಅರ್ಥ ಆಗುತ್ತಿದೆ ವಿದ್ಯಾರ್ಥಿಗಳಿಗೆ. ಎಲ್ಲರ ಅಚ್ಚುಮೆಚ್ಚಿನ ಶಿಕ್ಷಕ ಅವ. ಎಂದೂ ನಕ್ಕು ಮಾತನಾಡಿದವನಲ್ಲ. ಆದರೂ ಅವನೆಂದರೆ ಹುಚ್ಚು ಪ್ರೀತಿ ಅವರಿಗೆ. ಇಂದು ಬೇಗನೆ ಕ್ಲಾಸ್ ತೆಗೆದುಕೊಂಡಿದ್ದ. ಇನ್ನೇನು ಕೊನೆ ಹತ್ತು ನಿಮಿಷ ಇರುವಾಗ ಅವನ ಫೋನ್ ರಿಂಗಣಿಸಿತು. ಕರೆ ತುಂಡರಿಸಿದ. ಎಂದೂ ಕ್ಲಾಸಿಗೆ ಫೋನ್ ತಂದವನಲ್ಲ. ಆದರೆ ಇಂದು ತನ್ನ ತಂಗಿಯ ಮಾತನಾಡಿಸದೆ ಬಂದಿದ್ದನಲ್ಲ, ಹಾಗಾಗಿ ತಂದಿದ್ದ. ಆದರೂ ಕರೆ ಸ್ವೀಕರಿಸುತ್ತಿಲ್ಲ. ಯಾಕೆಂದರೆ ಅದು ಅಚ್ಯುತ್ ಕರೆ.
Okay students, meet you tomorrow. ಏನಾದರೂ ಡೌಟ್ ಇದ್ರೆ ಕೇಳಿ ಎಂದವ ಕ್ಲಾಸ್ ಮುಗಿದರೂ ನಿಶ್ಶಬ್ದ ಇತ್ತು ಕೋಣೆಯಲ್ಲಿ. ಯಾಕೆಂದರೆ ಕ್ಲಾಸ್ ನಡೆಸುತ್ತಿದ್ದವ ಮಾಡ್ರನ್ ದುರ್ವಾಸ ಮಹರ್ಷಿ. ಅವನಿಗೆ ಯಾರೂ ಪೆಟ್ ನೇಮ್ ಇಡದೆ ಹೋದರೂ ಅವನ ಕೊಲೀಗ್ಸ್ ಕಾಡುವುದು ಅದೇ ಹೆಸರಿನಲ್ಲಿ. ಅವನೇ Rishyanth Suryavanshi. Okay, thank you all ಎಂದವ ಹೊರಬಂದ ತಕ್ಷಣ ಕರೆ ಮಾಡಿದ್ದು ಅಚ್ಯುತನಿಗೆ. ಆಗಲಿಂದ ಎರಡು ಬಾರಿ ಕರೆ ಮಾಡಿದ್ದಾನೆ. ಹಲೋ ಅಚ್ಚು ಎಂದವನ ಧ್ವನಿ ಕೇಳಿ ಮತ್ತೊಮ್ಮೆ ಹೆದರಿದ ಅಚ್ಯುತ್. ಅದಾಗಲೇ ಯತೀಶ್ಚಂದ್ರ ಅವರ ಬಳಿ ಸಿಕ್ಕು ಹೆದರಿದ್ದನಲ್ಲ. ಅದು ಬಾವಾ, ಚಾರೂ ಎಂದವ ನಡೆದ ಅಷ್ಟೂ ಘಟನೆಯ ತಿಳಿಸಿದ. ಅವಳನ್ನು ಹುಡುಕಿ ಸಾಕಾಗಿದ್ದೇ ರಿಷ್ಯಂತ್ ಫೋನ್ಗೆ ಕರೆ ಮಾಡಿದ್ದ. ರಿಷ್ಯಂತ್ ತನ್ನ ಹಣೆ ನೀವಿಕೊಂಡು ಒಂದು ನಿಟ್ಟುಸಿರು ಬಿಟ್ಟ. ಓಕೆ ಅಚ್ಚು, ನೀನು ಕ್ಲಾಸ್ಗೆ ಹೊರಡು, ನಾನು ನೋಡುತ್ತೇನೆ. ಅವನ ಮಾತು ಕೇಳಿ ಉಸಿರು ದಬ್ಬಿದ ಅಚ್ಚು ಓಕೆ ಎಂದು ಕರೆ ತುಂಡರಿಸಿದ. ಏನೋ ಮಗಾ, ಇರೋ ಕಮಿಷನರೇ ಸ್ಟ್ರಿಕ್ಟ್ ಅಂದ್ರೆ ಈ ಹೊಸ ಎಸಿಪಿ ತುಂಬಾ ಸ್ಟ್ರಿಕ್ಟ್ ಅಂತೆ ಅಲ್ವೋ? ರೌಡಿಗಳ ಅಡ್ಡಾದಲ್ಲಿ ಕುಳಿತು ಪೊರಕೆಗಳ ಮಾತುಕತೆ ನಡೆಯುತ್ತಿತ್ತು. ಹೌದು, ಕೆಲಸ ಸಿಕ್ಕು ಎರಡೇ ವರ್ಷಕ್ಕೆ ನಾಲ್ಕು ಬಾರಿ ಟ್ರಾನ್ಸ್ಫರ್ ಅಂತೆ ಆಗಿ. ಇನ್ನೊಬ್ಬ ನುಡಿದ. ಹೌದೋ ಮಗಾ, ನೋಡೋಕಿನ್ನೂ ಬಿಸಿ ರಕ್ತ, ಸ್ವಲ್ಪ ದಿನ ನಮ್ಮೆಲ್ಲ ವ್ಯವಹಾರ ನಿಲ್ಲಿಸೋಣ. ಮಗದೊಬ್ಬ ನುಡಿದ. ಕಮಿಷನರ್ಗೆ ಹೆದರಿ ಈಗಾಗಲೇ ರಾತ್ರಿ ವ್ಯವಹಾರ ಮಾಡ್ತಾ ಇದ್ದೀವಿ, ಇನ್ನು ಮುಂದೆ ಬಹಳ ಕಷ್ಟ ಇದೆ. ಒಬ್ಬ ತನ್ನ ಅಳಲನ್ನ ತೋಡಿಕೊಂಡ. ಇವನ ವೀಕ್ ಪಾಯಿಂಟ್ ತಿಳ್ಕೋಬೇಕು ಕಣ್ರೋ, ಆಗ ಈಸಿಯಾಗಿರೋದು. ಅದರಲ್ಲೊಬ್ಬ ಹಿರಿಯ ನುಡಿದ. ಏನಿಲ್ಲ ಅಣ್ಣಾ, ಫ್ಯಾಮಿಲಿ ಏನೂ ಇಲ್ಲ ಅವನಿಗೆ. ಹಣದ ಆಸೆನೂ ಇಲ್ಲ, ಹೆಂಡತಿ ಮಕ್ಕಳೂ ಇಲ್ಲ. ಅದಾಗಲೇ ಸಾಕಷ್ಟು ವಿವರ ಕಲೆ ಹಾಕಿದ್ದರು. ಇನ್ನೊಂದು ಬಿಟ್ರಿ ಎಂಬ ಮಾತಿಗೆ ಎಲ್ಲ ಹಿಂತಿರುಗಿ ನೋಡಲು ಸ್ಕಂದ ಸ್ಟೈಲಾಗಿ ಬೈಕಿಗೊರಗಿ ಕುಳಿತಿದ್ದ. ಎರಡು ವರ್ಷದಲ್ಲಿ ಅಫೀಶಿಯಲ್ ಆಗಿ ಹತ್ತು ಎನ್ಕೌಂಟರ್, ಇಲ್ಲೀಗಲ್ ಆಗಿ ನೂರಾರು ಕೊಲೆಗಳು, ಯಾರ್ಯಾರ ಹೆಣ ಎಲ್ಲಿದೆಯೋ ಅವರ ಮನೆಯವರಿಗೂ ತಿಳಿದಿಲ್ಲ. ನಗುತ್ತಾ ಅವರತ್ತ ನಡೆದ. ನೋಡಿ, ಇಷ್ಟು ದಿನ ಹೇಗಿದ್ರೋ ನನಗೆ ಗೊತ್ತಿಲ್ಲ. ನಾನು ಹೀಗೆ. ನಿಮ್ಮನ್ನ ನನ್ನ ಬಳಿ ಕರೆಸಿಕೊಳ್ಳೋದು ದೊಡ್ಡ ವಿಷಯ ಅಲ್ಲ. ನಿಮ್ಮ ಎಲ್ಲ ಜಾಗ ತಿಳಿದೇ ಬಂದಿರುವೆ ಅನ್ನೋದು ದೊಡ್ಡ ವಿಷಯ. ಇನ್ಮುಂದೆ ಎಲ್ಲ ಬಿಟ್ಬಿಡಿ ಅಂತ ನಾನು ಹೇಳಲ್ಲ. ನೀವು ಮಾಡೋ ದಂಧೆಯಲ್ಲಿ ಫಿಫ್ಟಿ ಪರ್ಸೆಂಟ್ ನಂಗೆ ಬೇಕು. ಆಗ ಡೀಲ್ ಓಕೆ. ಸ್ಕಂದ ನುಡಿದಾಗ ಎಲ್ಲ ತಬ್ಬಿಬ್ಬಾದರು. ಸಾರ್, ನೀವು ಸ್ಟ್ರಿಕ್ಟ್ ಅಂದಿದ್ರೂ ಒಬ್ಬ ರಾಗ ತೆಗೆದಾಗ, ನೋಡ್ಗುರು, ಇಷ್ಟು ದಿನ ಹೆಸರು ಮಾಡಿದ್ದೀನಿ, ಇನ್ಮುಂದೆ ಹಣ ಮಾಡಬೇಕು. ಹ್ಞೂ ಅಂದರೆ ಡೀಲ್, ಇಲ್ಲ ನನ್ನ ಬಗ್ಗೆ ಗೊತ್ತಲ್ಲ ಎಂದು ಅವನ ಹೆಗಲ ಮೇಲೆ ಕೈ ಇಟ್ಟಾಗ, ಓಕೆ ಸರ್, ಫಿಫ್ಟಿ ಪರ್ಸೆಂಟ್ ಅಂದರೆ ಜಾಸ್ತಿ ಆಯಿತು, ಪರವಾಗಿಲ್ಲ, ಆದರೆ ಕಮಿಷನರ್ನ ನೀವೇ ನೋಡ್ಕೋಬೇಕು ಎಂದ ಮುಖ್ಯಸ್ಥ.
ಅವರಿಗೆ ಫ್ಯಾಮಿಲಿ ಇದೆಯಲ್ಲ, ಯಾಕೆ ಅಟ್ಯಾಕ್ ಮಾಡಿಲ್ವಾ? ಎಲ್ಲ ತಿಳಿದಿದ್ದರೂ ಕೇಳಿದ. ಇಲ್ಲ ಸರ್, ಅವರ ಮನೆಯಲ್ಲಿ ಎಲ್ಲರೂ ಗಟ್ಟಿ, ಯಾವುದಕ್ಕೂ ಜಗ್ಗಲಿಲ್ಲ ಒಬ್ಬ ಸೋತು ನುಡಿದ. ಅಂದರೆ ಅವರ ಮಗಳು ಇದ್ದಾಳೆ ಸರ್, ಏನಿದ್ದಾಳೆ ಅಂತೀರಾ, ನೋಡ್ಬೇಕು ನೀವು ಎಂದ ಒಬ್ಬ ವಿಕೃತವಾಗಿ. ನೋಡೋಣ ಇರು ಗುರು, ಇವಾಗ ಬಂದಿದ್ದೀನಿ ಎಂದವ ಒಂದಷ್ಟು ಮಾತುಕತೆ ಆಡಿ ಅಲ್ಲಿಂದ ನಡೆದ. Sir sir Rishi sir Rishyanth ಹಿಂದೆ ಓಡಿ ಬರುತ್ತಿದ್ದಳು ಹುಡುಗಿ. ಏನೋ? ತಿರುಗಿ ಒಂದು ಉಬ್ಬು ಹಾರಿಸಿ ಕೇಳಿದ. ಸರ್, ನನಗೆ ಈ ಚಾಪ್ಟರ್ ಡೌಟಿದೆ, ಪ್ಲೀಸ್ ಕ್ಲಿಯರ್ ಮಾಡಿ ಬೇಕೆಂದೇ ಅನುಮಾನ ಇರದ ಪಾಠದ ಪ್ರಶ್ನೆ ಕೇಳಿದಳು. ಈ ಪಾಠ ನಾನು ಮಾಡಲೇ ಇಲ್ವಲ್ಲ ನೋಟ್ಬುಕ್ನ ಅವಳೆಡೆಗೆ ಕೊಟ್ಟು ನುಡಿದ. ಆಗಲೇ ಅರಿವಾಗಿದ್ದು ಹುಡುಗಿಗೆ ಅವಸರದಲ್ಲಿ ತಪ್ಪಾಗಿ ಯಾರದೋ ನೋಟ್ಸ್ ಕೊಟ್ಟಿದ್ದೇನೆಂದು. ಸಾರಿ ಸರ್, ಅದು ನೀವು ಮಾಡಿಲ್ಲ ಅದರ ಬಗ್ಗೆ ಗೊತ್ತಿರುತ್ತೇನೋ ಎಂದು ಮೆಲ್ಲಗೆ ನುಡಿದು ನಕ್ಕಳು. ಇದು ರಂಜನ್ ಸರ್ ಕ್ಲಾಸ್, ಅವರೇ ಕ್ಲಿಯರ್ ಮಾಡ್ತಾರೆ. ಆಗದೇ ಇದ್ದರೆ ಆಫ್ಟರ್ನೂನ್ ಬನ್ನಿ, ನನಗೀಗ ಕೆಲಸವಿದೆ ಎಂದವ ತನ್ನ ಬೈಕ್ ಹತ್ತಿ ಹೊರಟೇ ಹೋದ. ಏನೇ ನೀನು ಅಷ್ಟು ಹಿಂದೆ ಬಿದ್ದು ಅವರು ಮುಖ ನೋಡೋದಿಲ್ಲ ಎಂದು ಛೇಡಿಸಿದಳು ಗೆಳತಿ ಸಂಗೀತ. ನಾನವರನ್ನು ಪ್ರೀತಿ ಮಾಡೇ ಮಾಡ್ತೀನಿ, ಇನ್ನು ಮೂರು ವರ್ಷ ಇದೆ ಎಂದು ಅವನು ಮುಟ್ಟಿದ ಬುಕ್ಕನ್ನೇ ಕೈಯಲ್ಲಿಹಿಡಿದು ಖುಷಿಪಟ್ಟಳು ಸಂಹಿತಾ ಸಂಹಿತಾ ಶ್ರೀವಾಸ್ತವ್. ಮತ್ತೆ ಸಿಗುವ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ತಿಳಿಸಿ.